Arakalagudu ತಾಲೂಕಿನ ಕೊಣನೂರು ಹೋಬಳಿಯ ಕೆಸವತ್ತೂರು ಗ್ರಾಮದ ರಂಗನಾಥ್ ಜನವರಿ 23ರಂದು ಆಕಸ್ಮಿಕ ಬೆಂಕಿಯಿಂದ ವಾಸದ ಮನೆಯು ಸುಟ್ಟು ಹೋಗಿದ್ದು, ಮನೆಯಲ್ಲಿದ್ದ 10 ಚೀಲ ರಾಗಿ, 10 ಚೀಲ ಭತ್ತ ಮತ್ತು ಒಂದು ಬೈಕ್ ಸೇರಿದಂತೆ ಸಂಪೂರ್ಣವಾಗಿ ಸುಟ್ಟು ಹೋಗಿದ್ದು, ಮನನೊಂದ ರೈತ ರಂಗನಾಥ್ ಮನೆಯಿಂದ ಜನವರಿ 30ರಂದು ಕಾಣೆಯಾಗಿದ್ದು, ಮನೆಯವರು ಹುಡುಕಾಟ ನಡೆಸಿದ್ದರೂ ಸಿಕ್ಕಿರಲಿಲ್ಲ. ಇಂದು ರಂಗನಾಥ್ ಮೃತದೇಹವು ಕೊಣನೂರು ದೊಡ್ಡಕೆರೆಯಲ್ಲಿ ಕಂಡುಬಂದಿದ್ದು, ಕೊಣನೂರು ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.
ಒಳಗಡೆ ನೋಡಿ.
ಸುಮ್ಮನೆ ಬಾ, ಸುಮ್ಮನೆ.
ಬಾಗಿಲು ತೆಗೆದ್ರೆ ಒಳಗಡೆ ನೋಡಿ ಅನ್ನಿ.
ಒಳಗಡೆ ನೋಡೋಣ, ಒಳಗಡೆ ನೋಡೋಣ. ನಾನು ಗ್ಯಾಸ್ ಆನ್ ಮಾಡ್ಕೋರೆ ಅಂತ ತಿಳ್ಕೊಬಿಟ್ಟೆ. ಗ್ಯಾಸ್ ಆನ್ ಮಾಡ್ಬಿಟ್ಟು ಹೋಗ್ಬಿಟ್ಟೆ.
ಎಷ್ಟು ಗೊತ್ತಾಗ್ಬಾರ್ದು ಸದಾ.
ಗ್ಯಾಸ್ ಆನ್ ಆಗಿತ್ತಾ?
ಅಲ್ಲ, ಸತ್ತ ಸದ ಐತಂದ್ರೆ ಅದು ಕ್ಲೀನ್ ಮಾಡಿಲ್ಲ ಅಂದ್ರೆ ಹೋಲಿ ಆಗುತ್ತೆ ನಾನು. ಸಿಲಿಂಡರ್ ಎಲ್ಲ ತೆಗ್ದಾಯ್ತು ಎಲ್ಲ.
ಎಲ್ಲ ಸಿಲಿಂಡರ್ ತೆಗ್ದ. ಬೈಕ್ ಮೇಲೆ ಒಂದ್ ಸ್ವಲ್ಪ ಇದಾಗೈತೆ ಅಷ್ಟೇ ಬೈಕು.
ನೋಡಿ ಒಳಗಡೆ ಯಾರೋ.
ನಾನು ಗ್ಯಾಸ್ ಆನ್ ಮಾಡ್ಬಿಟ್ಟು ಹೋಗ್ಬಿಟ್ಟೆ, ಗ್ಯಾಸ್ ಇದಾಗ್ಬಿಟ್ಟು ಕತ್ಕೊಬಿಟ್ಟೈತೆ ಅಂತ ನಾನು ಎದುರು ಹೋದೆ.
ಬಾಯ್
ಏನು ಅಂತ ನಾನು ದೇವಿ ಮಾತಾಡ್ತಾ
ಕೈ ಕಾಲ ಏನೋ ಆಗೋಯ್ತು ಅಂತ.
ಈ ಕಡೆ ಕೆರಸ್ರವ ಅತ್ತಕ್ಕೆ ಅತ್ತಕ್ಕೆ ಅತ್ತಕ್ಕೆ
ನಾವು
ನಾವು ಇದು ಈಚೆ ಸುಮ್ಮನೆ ಮುರ್ಗಿರ್ಕಂತ ಮುರ್ಗಿರ್ಕಂತ ಸುಮ್ಮನೆ.
ಕೊಡಲ್ ಬಿಡಿ.
ಮುರ್ಗಿರ್ಕಂತ ಸುಮ್ಮನೆ ಚಾಟ್ಲಿ ಮ್ಯಾಕ ಹತ್ತಿಸ್ಬೇಡಿ ಯಾರು.
ಏನ್ ಗೊತ್ತಾ, ಇದು ಒಂದ್ ಎರಡು ಹಣ್ಣು ತೆಗಿಲಿ ಅಂತ ಮೋನಣ್ಣ ಹತ್ತು.
ಹೋಗಿ ಹೋಗಿ ತುಂಬ್ಕೊಂಡು ಹೋಗ್ಲಿ.
ತುಂಬ್ಕೊಂಡೈತಲ್ಲ ಅದಕ್ಕೆ. ಓಯ್
ಕೈ ಕಾಲ ಬರ್ತಾವ ನನಗೆ.
ಬೈಕ್ ಆಗಿರೋದ.
ಏನ್ ಬಂದಿತ್ತಪ್ಪ ನಿನ್ಗೆ ಇವತ್ತು? ಯಾವ ಗಾಚಾರ ಓದ್ಗಿತ್ತು?
ಫುಲ್ಲು ಹೋಗೋದು ಬೈಕ್ ಏನು ಉಳಿತಿದ್ದಿಲ್ಲ.
ಎದ್ದೇರ್ ಮಕ ನೋಡಿದ್ದಪ್ಪ, ಎದ್ದೇರ್ ಮಕ ನೋಡಿದ್ದು.
ಏನಾರು ಒಂದ್ ಚೂರು ಏನೋ ಸ್ವಲ್ಪ ಹೈಟ್ ಇದ್ರೆ ಪೂರ್ತಿ ಬುಕ್ ಮಾಡೋದು.
ನಾನು ಮನೆ ಆನ್ ಮಾಡಿ ಗ್ಯಾಸ್ ಆನ್ ಮಾಡೋಕೋರೆ, ನಮ್ಮ ಗ್ಯಾಸ್ ಇದಾಗ ಕತ್ಕೊಬಿಟ್ಟೈತೆ ಅಂತ ತಿಳ್ಕೊಬಿಟ್ಟೆ ನಾನು.
ನನ್ನ ಕೈ ಕಾಲು ನಡ್ಗದಪ್ಪ.
ಅಲ್ಲಿಂದಲೇ ಬೈಕಲ್ಲಿ ಬಂದ.
ನಾವು ಅಲ್ತೆಯಿಂದ ಬಂದಿದ್ಕೋ ನೀವು ಬಡ್ಕೊಂಡಿದ್ಕೋ ನಾನು.
ಓ, ನಾ ಹೊಲ್ತೆಯಿಂದ ಬಂದು ಈಗ ಬಂದು ನಾನು ಕೂದಿತ್ಕೊಂಡು ಬಡ್ಕೊಂಡಿದ್ಕೊ ಮನೆ ಕತ್ಕೊತ ಮನೆ ಕತ್ಕೊತ ಅಪಣ ಮನೆ ಅಂತಿದ್ದಂಗೆ ಎಲ್ಲ ಹೊಲ್ತವ್ರಿ ಕಟ್ತಾವ್ರೆ.
ಯಾರು ಹಾಕಿದರು?
ಸುಧಾ.
ನಾನು ಅಲ್ಲೇ ಮನೆ ತಲೆಯಿಂದ ಬಡ್ಕೋತಾ ಇದ್ದೀನಿ.
ಸುಧಾ.
ಪ್ರಕಾ ಯಾರು ಒಬ್ರು ನಿಧಾನ ಮನೆ ಮ್ಯಾಗ ಹಚ್ಚೋಗಿ ಅಲ್ಲಿ ನೆತ್ತಿ ಒತ್ತರಕ್ಕೆ ನೀರು ಉಯ್ಬೇಕು, ನೀರು ಉಯ್ಬೇಕು ಅದಕ್ಕೆ.
ನನ್ ಗ್ಯಾಸ್ ಉಳಿದಲ್ಲ, ಅದೇ ಪುಣ್ಯ.
ಗ್ಯಾಸ್ ಒಳಗಡೆ ಹೋಗಿಲ್ಲ, ಇಲ್ಲಿ ಮಾತ್ರ ಹೋಗೈತೆ.
ಸದ್ಯ ಹೋಗ್ದಿರೋದೇ ಬಚಾವಾಯ್ತಲ್ಲಪ್ಪ.
ಅದೇ ಹಂಚಿ ಆಗಿದ್ರೆ ಆಯ್ತಿತ್ತಲ್ಲ, ಈ ಸೋಗಿತ್ತಲ್ಲ ಪಟ್ನೆ.
ಓ,
ಹಾಂ, ಸೋಗೈತಲ್ಲ.
ಗಾಳಿ ಹಬ್ದಲ್ವಾ, ಗಾಳಿಲಿ ಹಾರ್ ಬಂದ್ಬಿಟ್ಟದೆ.
ಗಾಳಿ ಟಾರ್ಪಲ್ಗೆ ಜಿಂತು ಕಟ್ಕೊಂಡೈತೆ.
ಹಾ, ಹೋಗವ. ಸಾಮಾನು ನಿಧಾನಕ್ಕೆ ಬರ್ರಿ ಬಾವ, ಏನೂ ಆಗಿಲ್ಲ.
ಯಾರು ಬರ್ತಾರದು?
ಗಾಬರಿ ಪಡ್ಸ್ಬೇಡಿ.
ಅಪ್ಪಣ್ಣ.
ಗಾಬರಿ ಪಟ್ಕೋಬೇಡ, ಬರಪ್ಪ.
ಏನೂ ಆಗಿಲ್ಲ ಬಾ, ಏನು ಮಾಡಂಗಿಲ್ಲ.
ಅಪ್ಪ, ಹೊಗಾಡೋದ್ಕೆಲ್ಲ ಹಾಕ್ರವ ಒಂಚೂರ.
ಬೈಕ್ ಉಳಿಯೋದ ಒಂದು ಗಳಿಗೆ ಇದ್ದಿದ್ರೆ
ಸ್ವಲ್ಪ ಹೊತ್ತಿದ್ರು.
ಅವಾಗಡಕ್ಕೆಲ್ಲ ಹಾಕ್ರಪ್ಪ ಒಂಚೂರ ನೀರ.
ಉರ್ದೋಗೈತೆ ಸೀಟಲ್ವ. ಟ್ಯಾಂಕರ್ಗೆ ಏನಾಗಿಲ್ಲ.
ಆ ಕಡೆಗೆ ಹಾಕ್ರವ ಒಂಚೂರ.
ಆ ಗಳಿಗೆ ಒಂಚೂರು ಎರ್ಚಿರೋ.
ನಾವು ಸಡನ್ ಆಗಿ ಆ ಸೌದೆ ಇಟ್ಟಿ ನೀರ್ ಇರ್ತೀನಿ ಅಂದ್ರೆ ಹಂಗ್ ನುಕ್ಕೊಬಿಟ್ಟು ನಮ್ಮನೆ ಲೈನ್ ಕತ್ಕೊಬಿಡೋ.
ಹ್ಮ್, ಹತ್ಕೊಬಿಡೋದು.
ಅಲ್ಲಿ ಟೈರು ಟೈರ್ ಟೈರ್ ಟೈರ್ಗಳಗಣ ಅಲ್ಲಿ ಅವು ಕತ್ಕೊಂಡಿರೋದು.
ನೋಡ್ತೀನಿ ಬಂದು ನಾನ್ ನಮ್ಮನೆ ಹಿಂದೆ ಹುಡುಕ್ತಾ ಕೂತಿದ್ದೀನಿ. ನಮ್ಮನೆ ಹಿಂದ್ಗಡೆ ಎಲ್ಲಿ?